ನಮ್ಮ ಸಂಸಾರದಲ್ಲಿ ಎಲ್ಲವೂ ಸರಿ ಹೋಗ್ತಾ ಇದೆ. ಇನ್ನು ನಮ್ಮ ತಲೆ ಮೇಲಿನ ಭಾರ ನನ್ನ ಮೈದುನನಿಗೆ ಮದುವೆ ಮಾಡಿಬಿಟ್ರೆ ಮುಗಿದು ಹೋಯ್ತು. ಅಲ್ಲ, ನನ್ನ ಪತಿಗೆ ಊಟಕ್ಕೆ ಅಂತ ತೆಗೆದುಕೊಂಡು ಬಂದೆ, ಎಲ್ಲಿ ನನ್ನ ಪತಿ ಕಾಣಿಸ್ತಾ ಇಲ್ವಲ್ಲ, ಎಲ್ಲಿ ಹೋಗಿರ್ಬಹುದು? ಎಲ್ಲಿದ್ದೀರಾ? ಬೇಗನೆ ಬನ್ನಿ, ಊಟಕ್ಕೆ ತೆಗೆದುಕೊಂಡು ಬಂದಿದ್ದೀನಿ. ಏಯ್, ಯಾರು ನೀನು? ಇಲ್ಲಿಗೆ ಬಂದೆ?
ನೀನೇ ಕರೆದಿಲ್ಲ ಕಾವೇರಿ, ಊಟ ಮಾಡಿಕೊಂಡು ಹೋಗಲು ಬಂದಿದ್ದೇನೆ.
ನಾನು ಕೂಗಿದ್ದು ನನ್ನ ಗಂಡನನ್ನ, ನಿನ್ನಲ್ಲ.
ನಾನು ನಿನ್ನ ನಿನ್ನ ಕೂಡ ಒಂದು ನಾನು ಕೂಡ ನಾನು ನಿನ್ನ ಕೂಡ ಸ್ವಲ್ಪ ಹೊತ್ತು ನಿನ್ನ ಮಿಂಡನಾಗಿ ಊಟ ಮಾಡಿಕೊಂಡು ಹೋಗಲು ಬಂದಿದ್ದೇನೆ.
ಏ ನೀಚ, ಪರ ಹೆಣ್ಣಿನೊಂದಿಗೆ ಹೀಗೆ ಮಾತನಾಡಲು ನಾಚಿಕೆಯಾಗುವುದಿಲ್ಲವೇ ನಿನಗೆ?
ನಾಚಿಕೆ? ನಾನು ನಾಗವೇಣಿಯ ಗಂಡ ನಾಗೇಂದ್ರ.
ನೀನು ಯಾವ ಇಂದ್ರನಾಗು ನನಗೇನಾಗಬೇಕಾಗಿದೆ? ಪರಸ್ತ್ರೀಯರನ್ನು ನೋಡಿ ಹೀಗೆ ಮಾತನಾಡಲು ನಿನ್ನ ಜನ್ಮಕ್ಕೆ ನಾಚಿಕೆ ಆಗಬೇಕು.
ಪರಸ್ತ್ರೀ ಹಣ್ಣುಗಳೆಂದರೆ ನನಗೆ ತುಂಬಾ ಇಷ್ಟ. ಬೇರೆ ಗಿಡದ ಹಣ್ಣುಗಳನ್ನು ಕೊಚ್ಚಿ ತಿನ್ನುವುದೇ ನನ್ನ ಆಸೆ.
ಆ ಹಾ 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 ನೀನು ಬೇರೆ ಗಿಡದ ಹಣ್ಣನ್ನು ನೋಡಿ ಆಸೆ ಪಟ್ಟರೆ ನಾಳೆ ನಿನ್ನ ಮನೆಯ ಹಣ್ಣನ್ನು ನೋಡಿ ಇನ್ನೊಬ್ಬ ಆಸೆ ಪಡುತ್ತಾನೆ, ಎಚ್ಚರ.
ಏನಂತ ಬರುತ್ತಿರುವೆ ನೀನು?
ನಾನು ಹೇಳ್ತಾ ಇದ್ದಿದ್ದು ಅದನ್ನೇ. ನೀನು ಪರ ಹೆಣ್ಣನ್ನು ನೋಡಿ ಆಸೆ ಪಟ್ಟು ಜೊಲ್ಲು ಸುರಿಸ್ಕೊಂಡು ಹೋಗ್ತೀಯ, ಆಗ ಇನ್ನೊಬ್ಬ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ನೋಡಿ ಆಸೆ ಪಟ್ಟು ತೃಪ್ತಿ ಪಟ್ಟುಕೊಳ್ತಾನೆ, ವಿಚಾರಿಸು.
ಹಾಗೇನಾದರೂ ನನಗೆ ಅಕ್ಕ ತಂಗಿಯಾದರೂ ಇದ್ದಿದ್ದರೆ ಹೋಗೇನಾದರೆ ಅವರ ಕತ್ತು ಇಜಿಗಿ ಕೊಂದು ಬಿಡುತ್ತೇನೆ. ಎಲೇ ಕೋಪಿದ ಹೆಣ್ಣೆ, ಒಬ್ಬ ಬಿಡ ಬಿಸಾರಿಯಾದ ಹೆಂಡತಿ ಹಾಗೆ ನಿನಗೆಷ್ಟು ಕೋಪ?
ಏಯ್, ಕೊಬ್ಬು ಕೇವಲ ಶ್ರೀಮಂತನಿಗಷ್ಟೇ ಮೀಸಲು ಅಂತ ನೀನು ತಿಳಿದುಕೊಂಡಿದ್ರೆ ಅದೇ ನಿನ್ನ ಮೂರ್ಖತನ.
ಮೂರ್ಖನನ್ನು ಉಚ್ಚರಿಸಿದರೆ ಹಚ್ಚಬೇಕಾಗಿತ್ತು ನಿನ್ನ ಚೀಲಕ್ಕೆ ಬೆಂಕಿ. ಸುಮ್ಮನೆ ನಾನು ನಾಗೇಂದ್ರ, ನಾಗವೇಣಿಯ ಗಂಡ ನಾಗೇಂದ್ರ.
ಏಯ್, ನನ್ನ ನನ್ನನ್ನು ಕೆಣಕಲು ಬಂದದ್ದೇ ಆದಲ್ಲಿ ಮುಂದೆ ನಿನ್ನ ಪರಿಸ್ಥಿತಿ ಪರಿಣಾಮ ಏನಾಗುತ್ತೆ ಅಂತ ವಿಚಾರ ಮಾಡು. ನೋಡು, ಸುಮ್ಮನೆ ಹಠ ಮಾಡದೆ ಇಲ್ಲಿಂದ ಹೋಗು.
ಸುಮ್ಮನೆ ಹಠ ಮಾಡಬೇಡ ಕಾವೇರಿ. ನಿನ್ನ ಈ ಹೃದಯದ ತುಂಬಿರುವ ಈ ನಿನ್ನ ಮೈ ಮಾಟವನ್ನು ನನಗೆ ಬಿಡಿಸು ಬಾ. ಬಾರೇ ನನ್ನ ಮುದ್ದಿನ ಅರಗತಿ.
ಏ, ಬೆಂಕಿ ಹಾಕೋ ನಿನ್ನ ಅರಮನೆಗೆ. ಆ ನಿನ್ನ ಅರಮನೆಗಿಂತ ನನ್ನ ಗುಡಿಸಲ ಎಷ್ಟೋ ಮೇಲು. ಒಂದು ಹೆಣ್ಣನ್ನು ಕಂಡು ಬಲಾತ್ಕಾರ ಮಾಡಲು ಬಂದಿದ್ದೀಯಲ್ಲ, ನಿನಗೆ ಮನೆಯಲ್ಲಿ ಅಕ್ಕ ತಂಗಿ ಯಾರು ಇಲ್ಲವೇನೋ?
ಏ, ಅಕ್ಕ ತಂಗಿಯದರು ಏನಾದರೂ ನನಗೆ ಇದ್ದಿದ್ದರೆ ಹುಟ್ಟಿದಾಗಲೇ ಅವರ ಕತ್ತು ಉಚುಕಿ ಕೊಂದು ಬಿಡುತ್ತಿದ್ದೆ.
ನೋಡು, ನನ್ನನ್ನೇ ನಿನ್ನ ಒಡ ಹುಟ್ಟಿದ ತಂಗಿ ಅಂತ ಭಾವಿಸಿಕೊಂಡು ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು.
ಬಿಟ್ಟು ಬಿಡಲು ಬಂದಿಲ್ಲ ಕಾವೇರಿ. ಹೃದಯಂತೆ ತುಂಬಿರುವ ಈ ನಿನ್ನ ಮೈ ಮಾಟವನ್ನು ನೀ ನಿನ್ನ ಮೈ ಮಾಟವನ್ನು ಸುಖ ಉಣ್ಣಲು ಬಂದಿದ್ದೇನೆ. ಸುಮ್ಮನೆ ಒಪ್ಪಿಕೊಂಡರೆ ಸರಿ. ದುಶಾಸನನು ಆಗಿ ದುಶಾಸನ ಸೀತೆಯನ್ನು ಸೀರೆ ಎಳೆದಂತೆ ನಿನ್ನ ಸೀರೆಯನ್ನು ಸೆಳೆಯಬೇಕಾಗುತ್ತದೆ. ಎಚ್ಚರ.
ನೋಡು, ಆ ನಿನ್ನ ವಜ್ರದ ಅರಮನೆಗೆ ಆಸೆ ಪಟ್ಟಂತ ಹೆಣ್ಣು ನಾನಲ್ಲ. ನಾನು ಸತ್ಯವಾನ ಸಾವಿತ್ರಿ ಅಂತೆ ಗಂಡುಳ್ಳ ಗರತಿ ಹೆಣ್ಣು ನಾನು.
ಆ ಸತ್ಯವನ್ನು ಒಯ್ಯುವ ಯಮಧರ್ಮ ನಾನಾದರೆ
ಆ ಯಮನೊಂದಿಗೆ ಹೋರಾಡಿ ನನ್ನ ಪತಿಯ ಪ್ರಾಣವನ್ನು ಮತ್ತೆ ತರುವಂತ ಹೆಣ್ಣು ನಾನು. ಹಾಗೆ ನಿನ್ನನ್ನು ಸರ್ವನಾಶ ಮಾಡಲು ನನಗೆ ಇಬ್ಬರು ಮೈದುನರಿದ್ದಾರೆ. ಅಕಸ್ಮಾತ್ ಆಗಿ ಈ ವಿಷಯ ಗೊತ್ತಾದಲ್ಲಿ ನಿನ್ನನ್ನು ಮೆಟ್ಟಿ ಸೀರೆ ಹಾಕುತ್ತಾರೆ. ಎಚ್ಚರ.
ಕೋಟೆ ಪ್ರಕರಣತ್ತಿರುವ ನಿನ್ನ ಮೈದನರು ನಾನೇನು ಮಾಡುವಂತಾಗೋದಿಲ್ಲ. ನಾನು ನಾಗೇಂದ್ರ ಎಡೆ ಹೆತ್ತಿ ಅವರನ್ನು ಕಚ್ಚಿಕೊಂಡು ಬಿಡುತ್ತೇನೆ.
ಏ ಮುಚ್ಚು ಬಾಯಿ! ಒಂಟಿ ಹೆಣ್ಣಿನ ಮೇಲೆ ನಿನ್ನ ಪೌರುಷ ತೋರಿಸಲು ಬಂದಿದ್ದೀಯಲ್ಲ, ನೀನು ಮನುಷ್ಯನಲ್ಲ, ನೀನು ಗಂಡಸೇ ಅಲ್ಲ, ಷಂಡನೇನು.
ಗಂಡನನ್ನು ಉಚ್ಚರಿಸಿದರೆ ಹಚ್ಚಬೇಕಾಗಿತ್ತು ನಿನ್ನ ಶೀಲಕ್ಕೆ ಬೆಂಕಿ. ಸುಮ್ಮನೆ ಒಪ್ಪಿಕೋ, ಇಲ್ಲದಿದ್ದರೆ ರಾವಣನು ಸೀತೆಯನ್ನು ಹೊತ್ತು ಒಯ್ದಂತೆ ನಿನ್ನನ್ನು ಹೊತ್ತು ಒಯ್ಯಬೇಕಾಗುತ್ತದೆ, ಎಚ್ಚರ.
ನೋಡು, ಆ ರಾವಣನ ಸೆದೆ ಬಡಿಯಲು ಶ್ರೀರಾಮನ ಬಲಗೈ ಭಂಡ ಎನಿಸಿಕೊಂಡ ಆ ಹನುಮಂತ ಬಂದು ಆಕೆಯನ್ನು ಕಾಪಾಡಿದ ಹಾಗೆ ನನ್ನ ಮೈದುನ ಕೂಡ ಇಲ್ಲಿ ಬಂದೇ ಬರುತ್ತಾನೆ, ನನ್ನನ್ನು ಕಾಪಾಡಿಯೇ ಕಾಪಾಡುತ್ತಾನೆ.
ಅವನು ದ್ವಾಪರಯುಗದ ರಾವಣ, ಇವನು ಈ ಕಲಿಯುಗದ ರಾವಣ. ಕಾವೇರಿ, ಸುಮ್ಮನೆ ಹಠ ಮಾಡದೆ ಬಾ, ನನ್ನನ್ನು ನಿನ್ನ ಮೈ
ಏ ಸಾಕು, ಸುಮ್ಮನಾಗು, ಹಠ ಮಾಡದೆ ಮೊದಲು ಇಲ್ಲಿಂದ ಹೋಗು. ನೋಡು, ನನ್ನ ಗಂಡನಿಗೆ ನಾನು ಊಟಕ್ಕೆ ಕೊಡಬೇಕು, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು, ನಾನು ಹೋಗ್
ಈ ಊಟವನ್ನು ಆ ನಿನ್ನ ಗಂಡನಿಗೆ ಕೊಡು. ಈ ನಿನ್ನ ತುಂಬಿದ ಮೈ ಮಾಟದ ಊಟವನ್ನು ನನಗೆ ಬಡಿಸುವಾರೆ.
ಕಾಫಿ ಬಿಡು ನನ್ನನ್ನ. ಅಯ್ಯೋ
ಇದನ್ನು ಕೇಳಲು ನೀನು ಯಾವನಲೇ?
ನನ್ನ ಹೆಸರೇ ಅಪ್ಪನಂತ ತಿಳಿದುಕೋ.
ನಾನು ಯಾರು ಅನ್ನುವುದು ನಿನಗೆ ಇನ್ನೂ ಚೆನ್ನಾಗಿ ಗೊತ್ತಿಲ್ಲ. ನಾನು ನಾಗೇಂದ್ರ, ನಾಗವೇಣಿಯ ಗಂಡ ನಾಗೇಂದ್ರ. ನಿನ್ನನ್ನು ಹೆಡಿ ಹೆತ್ತಿ ಕಚ್ಚಿ ಕೊಂದು ಬಿಡಬೇಕಾಗುತ್ತದೆ.
ನಿಮ್ಮಂತ ನಾಗೇಂದ್ರಗಳೇ ನನಗೆ ಗರುಡನಾಗಿ ಹುಟ್ಟಿ ನಂಜೇರಿಸುವ ಮಂಜು ನಿನ್ನ ಮುಂದೆ ನಿಂತಿದ್ದೇನೆ.
ನಾನು ಇವಳನ್ನು ಬಲಾತ್ಕರಿಸಿದರೆ ನಿನಗೇನು ಸಿಗುವುದೇ ಮಗನ? ದಾರಿಗೆ ಸುಂಕವೆಲ್ಲನ್ನು ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ನಾನು ಹೊರಟು ಹೋಗಬೇಕೇ? ನಿನ್ನ ತಾಯಿಯನ್ನು ಯಾವನಾದರೂ ಈ ನಡು ರಸ್ತೆಯಲ್ಲಿ ಸೀರೆ ಹಿಡಿದು ಎಳೆಯುತ್ತಿದ್ದರೆ ಅದನ್ನು ನೋಡಿ ನೀನು ಸುಮ್ಮನೆ ಇರುತ್ತೀಯಾ?
ಎಲೆ.
ಕಿರಿಚಬೇಡಲೇ, ಕಿರಿಚಬೇಡ. ಇವಳು ನನ್ನ ಅತ್ತಿಗೆ. ಇವಳನ್ನು ಬಲಾತ್ಕರಿಸಲು ಬಂದಿರುವ ನಿನ್ನನ್ನು ಕತ್ತರಿಸಿ ಬಿಡುತ್ತೇನೆ ಮಗನೇ.
ನಿಲ್ಲ ಮೈದುನ, ಅವನಿಗೆ ಏನಾದ್ರೂ ಮಾಡಿದ್ದೆ ಆದಲ್ಲಿ ನಿನಗೆ ನಾನೇ ಆದಿತ್ತು.
ಅತ್ತಿಗೆ, ಏನು ಮಾತನಾಡುತ್ತಿರುವಿರಿ ನೀವು? ಆನೆಯನ್ನು ಹಿಂತೆಗೆದುಕೊಳ್ಳಿರಿ, ಇವನ ರುಂಡವನ್ನು ಕತ್ತರಿಸಿ ಬಿಡುತ್ತೇನೆ.
ಇವನ ದೇಹವನ್ನು ಸುಡಿದು ಹತ್ತು ನಾಯಿಗಳಿಗೆ ಹಾಕಿ ಬಿಡುತ್ತೇನೆ. ಆವಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಹೋಗಲಿ ಬಿಡು ಮೈದುನ, ಇದು ಒಂದು ಬೀದಿ ನಾಯಿ ಅಂತ ಭಾವಿಸಿಕೊಂಡು ಇವನನ್ನು ಇಲ್ಲಿಯೇ ಬಿಟ್ಟು ಬಿಡು. ಏ ನಾಗೇಂದ್ರ, ಈಗಲಾದ್ರೂ ಗೊತ್ತಾಯ್ತಲ್ಲ ನನ್ನ ಮೈದುನನ ಶಕ್ತಿ ಎಂಥದ್ದು ಅಂತ. ಹಾ, ಇನ್ನು ಏನೋ ನಿಂತಿದ್ಯಾ? ಹೊರಟು ಹೋಗು ಇಲ್ಲಿಂದ.
ಬರುತ್ತಲ್ಲೇ ಮಗನ, ಇನ್ನೊಂದು ನೋಡಿಕೊಳ್ಳುತ್ತೇನೆ ಎತ್ತರ ಮಗನ.
ಹೊಡಿ ಮಗ, ಹೊಡಿ ಮಗ. ಅತ್ತಿಗೆ, ನೋಡಲೇ ಅದಮ. ಅತ್ತಿಗೆ, ನೀವೇಕೆ ಇಲ್ಲಿಗೆ ಬಂದಿರಿ?
ನಿಮ್ಮಣ್ಣನಿಗೆ ಊಟಕ್ಕೆ ಕೊಡಲು ಅಂತ ಬಂದಿದ್ದೆ ಮೈದುನ.
ಅಣ್ಣನವರು ಆಗಲೇ ಹೋದರು. ಬನ್ನಿ, ಮನೆಗೆ ಹೋಗೋಣ.
ಆಯ್ತು ನಡೆ.